ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಆರಾಮಾಗಿ ಖುಷಿ ಖುಷಿಯಾಗಿ ಹಬ್ಬ ಮಾಡ್ತಾಯಿದ್ದೀರಾ? ಫಸ್ಟ್ ಆಫ್ ಆಲ್ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಯುಗಾದಿ. ಎಲ್ಲರೂ ಆರಾಮಾಗಿ ಖುಷಿ ಖುಷಿಯಾಗಿ ಹಬ್ಬ ಮಾಡಿ. ನೋಡಿ, ನಮಗೆಲ್ಲ ಇವತ್ತಿಂದ ಹೊಸ ವರ್ಷ ಸ್ಟಾರ್ಟ್ ಆಗ್ತೈತೆ. ಅಂದರೆ ನಮ್ಮ ಜನವರಿ ಫಸ್ಟ್ಗೆ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತೀವಿ. ಆದರೆ ನಮ್ಮ ಹಿಂದೂಗಳಿಗೆಲ್ಲ ಇವತ್ತು ಯುಗಾದಿ ಹಬ್ಬದ ದಿನ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾರೆ. ನೋಡಿ, ಯುಗಾದಿ ಹಬ್ಬದ ದಿನವೇ ಅಂದರೆ ಯುಗಾದಿ ಅಂದರೆ ಮುಂದಿನ ಹಾದಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ಯುಗಾದಿ ಹಬ್ಬದ ದಿನವೇ ನಮ್ಗೆ ವರ್ಷ ಎಂಡ್ ಆಗೋದು, ಸ್ಟಾರ್ಟ್ ಆಗೋದು. ನೋಡಿ, ಅದಕ್ಕೋಸ್ಕರ ಹಿಂದೆ ಏನಾಗಿದೆ ಅಂತ ಬಿಟ್ಬಿಟ್ಟು ಇವಾಗ ಹೊಸ್ದಾಗಿ ಜೀವನ ಸ್ಟಾರ್ಟ್ ಮಾಡಿ. ಯುಗಾದಿ ಹಬ್ಬದಿಂದ ನಿಮಗೆಲ್ಲ ಒಳ್ಳೆಯದೇ ಆಗಲಿ ಅಂದ್ಕೊತಾ ಇದ್ದೀನಿ. ಹಿಂದೆದೆಲ್ಲ ಮರೆತ್ಬಿಟ್ಟು ಇನ್ನು ಈ ಯುಗಾದಿಯಿಂದ ಎಲ್ಲ ಒಳ್ಳೊಳ್ಳೆಯದೇ ಯೋಚನೆ ಮಾಡಿ, ಎಲ್ಲ ಒಳ್ಳೆ ಕೆಲಸನೇ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೊಂದು ಸಲ ಒನ್ಸ್ ಅಗೇನ್ ಹ್ಯಾಪಿ ಯುಗಾದಿ. ಎಲ್ಲ ಆರಾಮಾಗಿ ಹಬ್ಬ ಮಾಡಿ. ನಾನು ಇವತ್ತು ಮೂರು ಗಂಟೆಗೆ ಎದ್ಬಿಟ್ಟು ಮನೆಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಅಡುಗೆ ಮಾಡಿದೆ. ಅಂದರೆ ನಮ್ಮ ಕಡೆ ಅಂದರೆ ದೇವ್ರ ಪೂಜೆ ಮಾಡೋದಕ್ಕಿಂತ ಮುಂಚೆನೇ ಎಲ್ಲ ಅಡುಗೆ ಏನೇನು ಬೇಕೋ, ಹಬ್ಬದ ದಿನ ಏನೇನು ಅಡುಗೆ ಮಾಡ್ತಾರೋ ಅದೆಲ್ಲ ಅಡುಗೆ ಮಾಡ್ಕೊಂಡ್ಬಿಟ್ಟು ಆಮೇಲೆ ದೇವ್ರ ಪೂಜೆ ಮಾಡ್ತಾರೆ. ಯಾಕಂದರೆ ದೇವ್ರಿಗೂ ನೈವೇದ್ಯ ಇಡಬೇಕು. ನಾವು ಏನೇನು ಮಾಡಿರ್ತೀವೋ ಅದೆಲ್ಲನೂ ನಮ್ಮ ಕಡೆ ನೈವೇದ್ಯಕ್ಕೆ ಇಡ್ತಾರೆ. ಅಂದರೆ ಇದೇ ಮಾಡಬೇಕು ಅಂತ ಅನ್ನಲ್ಲ, ನಮ್ಮ ಮನೇಲಿ ಏನೇನು ಸ್ವೀಟ್ ಮಾಡ್ತೀವೋ ಅದನ್ನೆಲ್ಲ ದೇವ್ರಿಗೆ ನೈವೇದ್ಯಕ್ಕೆ ಇಡ್ತಾರೆ. ಅದಕ್ಕೋಸ್ಕರ ನಾನು ಮೂರು ಗಂಟೆಗೆ ಎದ್ಬಿಟ್ಟು, ನನ್ನ ಮಗ ಇರ್ತಾನಲ್ವ, ಅದಕ್ಕೆ ಅವ್ನು ಎದ್ದರೆ ಕೆಲಸ ಆಗಲ್ಲ ಅಂತ ಮೂರು ಗಂಟೆಗೆ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನೋಡಿ ಅಡುಗೆ ಎಲ್ಲ ಮಾಡಿದೆ. ಅಡುಗೆ ಎಲ್ಲ ಮಾಡಿದಾದಮೇಲೆ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ನೋಡಿ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರಿಗೆಲ್ಲ ಹೂವು ಎಲ್ಲ ಇಟ್ಟು ಅಲಂಕಾರ ಮಾಡಿ ದೇವ್ರ ಪೂಜೆನೂ ಮಾಡ್ತಾಯಿದ್ದೀನಿ. ದೇವ್ರಿಗೂ ಹಂಗೆ ನಾನು ಏನೇನು ಅಡುಗೆ ಮಾಡಿದ್ದೆ ಅಂತ ಅದನ್ನೆಲ್ಲ ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ. ಇಟ್ಟು ದೇವ್ರ ಪೂಜೆ ಎಲ್ಲ ಮಾಡಿ, ನನ್ನ ಮಗ ಹೆಂಗೋ ಆರಾಮಾಗಿದ್ದ, ಅದಕ್ಕೋಸ್ಕರ ನೆಮ್ಮದಿಯಾಗಿ ದೇವ್ರ ಪೂಜೆ ಮಾಡಿಬಿಟ್ಟು ನೋಡಿ ಇವಾಗ ಏನೇನು ಅಡುಗೆ ಮಾಡಿದೆ ಅಂತ ತೋರಿಸ್ತೀನಿ. ಜಾಸ್ತಿ ಏನು ಮಾಡಿಲ್ಲ, ಒಂದು ಐದಾರು ಐಟಮ್ ಮಾಡಿದ್ದಷ್ಟೇ. ನೋಡಿ, ಹೋಳಿಗೆ ಮತ್ತು ಅದಕ್ಕೆ ಕಾಯಿ ಹಾಲು ಮತ್ತು ವಡೆ, ಹೆಸರುಬೇಳೆ, ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಮತ್ತು ಪಲ್ಯ ಮಾಡಿ ನುಗ್ಗೆಕಾಯಿ ಪಲ್ಯ ಮಾಡಿದ್ದೆ. ಚೆನ್ನಾಗಿತ್ತು ಈ ಪಲ್ಯ, ಚೆನ್ನಾಗಾಗಿ ಚೆನ್ನಾಗಾಗಿತ್ತು. ಮತ್ತು ಬೀನ್ಸು ಕ್ಯಾರೆಟ್ ಹಾಕಿ ಪಲ್ಯ ಮಾಡಿದ್ದೆ. ಜ ಮಸಾಲೆ ಏನೂ ಹಾಕ್ದಂಗೆ ಮಾಡಿದ್ದೆ, ಚೆನ್ನಾಗಿತ್ತು ಈ ಪಲ್ಯನೂ. ಮತ್ತು ಅನ್ನ ಸಾಂಬಾರು, ಹೋಳಿಗೆ ಸಾಂಬಾರು. ಹೋಳಿಗೆ ಸಾಂಬಾರು ಅನ್ನ ಅಂದರೆ ಚೆನ್ನಾಗಿರುತ್ತೆ ಟೇಸ್ಟು. ನನಗಂತೂ ತುಂಬ ಇಷ್ಟ ಈ ಸಾಂಬಾರು. ಎಷ್ಟು ದಿನ ಬೇಕಾದ್ರೂ ಒಂದು ಐದಾರು ದಿನ ಬೇಕಾದ್ರೂ ಇಟ್ಕೊಂಡು ಊಟ ಮಾಡ್ತೀನಿ, ಅಷ್ಟು ಚೆನ್ನಾಗಿರುತ್ತೆ ಈ ಸಾಂಬಾರು. ಲಾಸ್ಟು ಮೊಸರು ಬಜ್ಜಿ ಮಾಡಿದ್ದೆ ಒಂದು ಸ್ವಲ್ಪ. ನೋಡಿ, ಇವಾಗ ನಮ್ಮ ದೇವ್ರಿಗೆ ನೈವೇದ್ಯ ಇಡೋಣ ಅಂತ ಇಡ್ತಾ ಇದ್ದೀನಿ. ಅಂದರೆ ನನ್ನ ಮಗಂಗೆ, ಅಂದರೆ ಚಿಕ್ಕ ಮಕ್ಕಳನ್ನ ದೇವ್ರ ಸಮಾನ ಅಂತಾರಲ್ಲ, ಸೊ ಅದಕ್ಕೆ ಹಂಗಂದೆ ಅಷ್ಟೇ. ನೋಡಿ, ಅವನಿಗೂ ಎಲ್ಲ ಎಲೆ ಎಲ್ಲ ಎಲ್ಲ ಹಾಕಿ ಇಟ್ಟೆ. ಯಾಕೋ ಸುಮ್ಮನೆ ಕುತ್ಕೊಂಡು ನೋಡ್ತಾ ಇದ್ದ, ಏನೂ ತಗೊತಾ ಇರಲಿಲ್ಲ. ಯಾಕೋ ಸುಮ್ಮನೆ ಕುತ್ಕೊಂಡಿದ್ದ, ಏನು ಬಾಯಾಗ ಇಡೋಕ್ಕೋದ್ರು ಹಿಡಿಸ್ಕೊತಾನೆ ಇರಲಿಲ್ಲ, ಸುಮ್ಮನೆ ಕುತ್ಕೊಂಡು ನೋಡ್ತಾ ಇದ್ದ. ನೋಡಿ, ಒಂದು ವಡೆ ತಗೊಂಡು ಮಾತ್ರ ವಡೆ ಮಾತ್ರ ಇಟ್ಕೊಳಕ್ಕೆ ನೋಡ್ತಾ ಇದ್ದ, ಇನ್ನೇನು ತಿಂತಿರ್ಲಿಲ್ಲ ಅದ್ರಲ್ಲಿ ಹಾಕಿರೋದು. ಆದರೂ ಎಲ್ಲನೂ ಒಂದು ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿಸ್ದೆ, ತಿಂದ ಎಲ್ಲನೂ.
ನೋಡಿ, ಇವನಿಗೆ ಫಸ್ಟ್ ತಿನ್ನಿಸ್ಬೇಕಂತಾನೆ ಇಷ್ಟು ಬೇಗ ಬೇಗ ಎಲ್ಲ ಅಡುಗೆ ಮಾಡಿ ಪೂಜೆ ಎಲ್ಲ ಮಾಡಿದ್ದು. ಇವನಿಗೆ ಇವನಿಗೆ ತಿನ್ನಿಸ್ಬೇಕು ಇವತ್ತು. ಅಂದರೆ ಇವ್ನು ಹುಟ್ಟಿದ ಮೇಲೆ ಫಸ್ಟೇ ಯುಗಾದಿ ಅಲ್ವಾ, ಸೊ ಅದಕ್ಕೋಸ್ಕರ ಇವನಿಗೆ ಎಲ್ಲ ಬೇಗ ತಿನ್ನಿಸ್ಬೇಕು ಅಂತ ಇಷ್ಟು ಬೇಗ ಬೇಗ ಮಾಡಿದ್ದು. ನೋಡಿ, ಅವನಿಗೆಲ್ಲ ತಿನ್ನಿಸಿ ಸ್ನಾನ ಆಗಿತ್ತಲ್ವ, ಮಲ್ಕೊಬಿಟ್ಟ ಅವನು. ಅವ್ನು ಮಲಗಿದ್ಮೇಲೆ ನಾವು ಊಟ ಮಾಡೋಣ ಅಂತ ನಾವೆಲ್ಲ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಅಂದರೆ ಯುಗಾದಿ ಅಂದರೆ ಹಳ್ಳಿಗಳಲ್ಲಾದ್ರೆ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಅಲ್ಲಿ ಮಾಡೋಕ್ಕೆ. ಈ ಟೌನಲ್ಲಿ ಅಂದರೆ ಇವಾಗ ಏನೂ ಇಲ್ಲ, ಬೆಳಗ್ಗೆ ಎದ್ದೇಳ್ತೀವಿ, ಅಡುಗೆ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಅಡುಗೆ ಮಾಡಿದ್ಮೇಲೆ ಊಟ ಮಾಡಿ ತಿಂದು ಅಷ್ಟೇ, ಇನ್ನೇನು ಇರಲ್ಲ. ಆದರೆ ಹಳ್ಳಿಯಲ್ಲಿ ಹಂಗಲ್ಲ, ಎಷ್ಟು ಚೆನ್ನಾಗಿರುತ್ತೋ ಎಲ್ಲ. ಅಂದರೆ ನೆನ್ ರಿಲೇಟಿವ್ಸ್ ಎಲ್ಲ ಬಂದಿರ್ತಾರೆ, ಮಾತಾಡಿಕೊಂಡು ಆಟ ಆಡಿಕೊಂಡು ಚೆನ್ನಾಗಿರುತ್ತೆ ಅಲ್ಲಿ. ನಾವು ಚಿಕ್ಕ ಮಕ್ಳಿದ್ದಾಗ ಸಖತ್ತಾಗಿರೋದು ಯುಗಾದಿ ಹಬ್ಬ ಹಳ್ಳಿಗಳಲ್ಲಿ. ಬಟ್ ಇವಾಗ ಹಂಗಿರಲ್ಲ, ಟೌನಲ್ಲಿ ಆ ಥರ ಎಲ್ಲ ಇರಲ್ಲ. ನಮಗೆ ಈ ವರ್ಷ ಊರಿಗೆ ಹೋಗೋಕ್ಕಾಗಲ್ಲ. ಸೊ ನನ್ನ ಮಗ ಇದ್ನಲ್ಲ, ಈ ಬಿಸಿಲಲ್ಲೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ, ಸೊ ಅದಕ್ಕೆ ಊರಿಗೆ ಹೋಗಲಿಲ್ಲ. ಅದಕ್ಕೆ ಈ ವರ್ಷ ಇಲ್ಲೇ ಯುಗಾದಿ ಹಬ್ಬ ಮಾಡ್ತಾಯಿದ್ದೀವಿ. ನೋಡಿ, ಊಟ ಎಲ್ಲ ಮುಗಿಸಿದ್ದೇನಾಯಿತು. ಇವಾಗ ಇರೋದು ಕೆಲಸ ಅಂದರೆ ಅಂದರೆ ಬೇಗ ಬೇಗ ನನ್ನ ಮಗ ಇರ್ತಾನೆ, ಬೇಗ ಬೇಗ ಕೆಲಸ ಮಾಡ್ಕೋಬೇಕು ಅಂತ ಎಲ್ಲ ಎಲ್ಲಿ ಹೆಂಗಂದ್ರೆ ಹಂಗೆ ಇತ್ತು ಅಡುಗೆ ಮನೆ ಅಂತೂ, ಎಲ್ಲ ಗೊಬ್ಬಿಡಿದ್ಬಿಟ್ಟಿತ್ತು ಅಡುಗೆ ಮಾಡೋ ಬ್ಯುಸಿಯಲ್ಲಿ, ನೋಡೇ ಇರಲಿಲ್ಲ, ಎಲ್ಲ ಅಷ್ಟೊಂದು ಗಲೀಜು ಮಾಡಿಬಿಟ್ಟಿದೆ. ನೋಡಿ, ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆ ಡ್ರೆಸ್ ಚೇಂಜ್ ಮಾಡಿ ಬಂದುಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಅಂದರೆ ಇನ್ನು ಪಲ್ಯ ಸಾಂಬಾರು ಎಲ್ಲ ಇದ್ವಲ್ಲ, ಅವನ್ನೆಲ್ಲ ಬಿಸಿ ಇಟ್ಬಿಟ್ಟು, ಹಾಲಿದ್ವು ಬೆಳಗ್ಗೆ ತಂದಿರೋವು, ಅವನ್ನೂ ಬಿಸಿ ಇಟ್ಟು ಒಂದು ಸ್ವಲ್ಪ ಪಾತ್ರೆ ಇದ್ವು, ಆ ಪಾತ್ರೆ ಎಲ್ಲ ತೊಳ್ಕೊಂಡ್ಬಿಟ್ಟು ಸ್ಟವ್ ಎಲ್ಲ ಗಲೀಜಾಗಿಬಿಟ್ಟಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಅಡುಗೆ ಏನು ಮಾಡಿಬಿಡೋದು ಅದು ಬೇಗ, ಆದರೆ ಇದು ಕ್ಲೀನ್ ಮಾಡೋಕ್ಕೆ ಬೇಜಾರಾಗ್ಬಿಡುತ್ತೆ, ಅಷ್ಟೊಂದು ಆಗುತ್ತೆ ಕೆಲಸ. ನೋಡಿ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾನಿವತ್ತು ಬೆಳಗ್ಗೆಯಿಂದ ಕಾಫಿ ಟೀ ಏನೂ ಕುಡ್ದಿರಲಿಲ್ಲ, ಸೊ ಅದಕ್ಕೆ ಟೀ ಕುಡಿಬೇಕು ಅನ್ನಿಸ್ತು. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ನಮ್ಮ ಅತ್ತೆ ಮಾವ ನಮ್ಮ ಮನೆಯವರು ನನ್ನ ಮಗ ಎಲ್ಲ ಮಲಗಿದ್ರು, ಅದಕ್ಕೋಸ್ಕರ ನಾನು ಟೀ ಮಾಡ್ಕೊಂಡು ಕುಡ್ದು ವೀಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೆ. ಸೊ ಎರಡು ದಿನವೂ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಸೊ ಅದಕ್ಕೆ ಇವತ್ತು ಮಾಡಲೇಬೇಕು ಅಂತ ನನ್ನ ಮಗ ಮಲಗಿದ್ನಲ್ವ, ಅದಕ್ಕೋಸ್ಕರ ಬೇಗ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೆ. ನೋಡಿ, ಇವತ್ತಿನ ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒನ್ಸ್ ಅಗೇನ್ happyugadi. ಎಲ್ಲರೂ ಖುಷಿ ಖುಷಿಯಾಗಿ ಆರಾಮಾಗಿರ್ರಿ. Thank you.